Hi guys, welcome back to my YouTube channel Simple Samachara. So ಎಲ್ರಿಗೂ Simple Samachara YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಹುಡುಗಿ ರಮ್ಯಾ. ಸೊ ಇವತ್ತಿನ ವಿಡಿಯೋ ಎಂತಪ್ಪ ಅಂತ ಹೇಳಿದ್ರೆ ಮಂಗಳೂರು ಗರಡಿ ಜಾತ್ರೆಯ ಬಗ್ಗೆ. ಸೊ ನಿಮಗೆ ಗರಡಿ ಜಾತ್ರೆ ಅಂತ ಮಂಗಳೂರವರಿಗೆಲ್ಲ ಆಲ್ಮೋಸ್ಟ್ ಗರಡಿ ಜಾತ್ರೆ ಗೊತ್ತಿರ್ತದೆ. ಸೊ ಇವತ್ತು ಜಾತ್ರೆ ಹೇಗಿರ್ತದೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಸೊ ಬನ್ನಿ ಹೋಗುವ.
ನೋಡ್ತಾ ಇರ್ಬೋದು, ದೀಪಾಲಂಕಾರಗಳಿಂದ ಕಂಗೊಳಿಸುತ್ತಿರುವಂತಹ ಗರಡಿ ಜಾತ್ರೆ. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ನೈಟ್ ಟೈಮಲ್ಲಿ ಜಾತ್ರೆಗೆ ಹೋಗುದಂತ ಹೇಳಿದರೆ ಒಂದು ಖುಷಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ. ಇದು ಆ್ಯಕ್ಚುಲಿ ಜಾತ್ರೆ ಫಸ್ಟ್ ಡೇ ಆಗಿರ್ತದೆ. ಅಂದರೆ ನಾನು ಫಸ್ಟ್ ಡೇ ಸ್ಟಾರ್ಟ್ ಡೇ ಹೋಗಿದ್ದೆ. ನೆಕ್ಸ್ಟ್ ಹೋದರೆ ತುಂಬ ರಶ್ ಇರ್ತದೆ, ಅದಕ್ಕೋಸ್ಕರ ನಾವು ದೇವಸ್ಥಾನದ ಒಳಗಡೆ ಹೋಗೋ ಚಾನ್ಸಸ್ ಸಿಗಲ್ಲ ಅಂತ ಹೇಳಿ ಮೊದಲಿನ ದಿವಸನೇ ಹೋಗುವ ಅಂತ ಹೋದ್ವಿ. ಅಷ್ಟೊಂದು ಟ್ರಾಫಿಕ್ ಇರಲಿಲ್ಲ. ಹಾಗೆ ರಸ್ತೆ ಬದಿಗಳಲ್ಲಿ ನೋಡ್ಬೋದು ನಿಮಗೆ ಎಲ್ಲ ಸಂತೆಗಳೆಲ್ಲ ಇತ್ತು. ಗೋಬಿ ಅಂಗಡಿ ಆಗಿರ್ಬೋದು, ಹಾಗೆ ವಿವಿಧ ಸಂತೆಗಳಿತ್ತು. ಫೈನಲಿ ದೇವಸ್ಥಾನದ ಹತ್ತಿರ ಬಂದ್ವಿ. ನಿಮಗೆ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಅಷ್ಟೊಂದು ರಶ್ ಕಾಣಿಸ್ತಾ ಇಲ್ಲ. ಫಸ್ಟ್ ಡೇ ಆಗಿರೋದ್ರಿಂದ ಸ್ವಲ್ಪ ರಶ್ ಕಮ್ಮಿ ಇದ್ದಾಗೆ ಇದೆ. ಮೊದಲಿನ ದಿವಸ ಹೋದ್ರಿಂದ ಅಲ್ಲಿ ಯಕ್ಷಗಾನ ಆಗ್ತಾ ಇತ್ತು ನಾವು ಹೋಗುವಾಗ. ನೋಡ್ತಾ ಇರ್ಬೋದು ಎಲ್ಲ ಕಡೆ ಒಳಗಡೆ ದೇವಸ್ಥಾನದ ಒಳಗಡೆ ಕೂಡ ತುಂಬ ಲೈಟಿಂಗ್ಸ್ ಎಲ್ಲ ಮಾಡಿದ್ರು. ತುಂಬ ಚಂದ ಆಗ್ತಿತ್ತು ನೋಡಲಿಕ್ಕೆ. ಎಷ್ಟೊಂದು ಜನ ಸೇರಿದ್ರು ಒಳಗಡೆ ನೋಡಿ. ಆ್ಯಕ್ಚುಲಿ ಇದು ಕಮ್ಮಿ, 3 4 ಎರಡನೇ ದಿವಸನೇ ಆಗಿರ್ಬೋದು ತುಂಬ ಜನ ಇರ್ತಾರೆ. ಇವತ್ತು ಸ್ವಲ್ಪ ಕಮ್ಮಿಯೇ ಜನ ಇದ್ದರು. ಆದ್ದರಿಂದ ನಮಗೆ ಕುತ್ಕೊಳ್ಳಿಕ್ಕೆ ಕೂಡ ಪ್ಲೇಸ್ ಸಿಕ್ಕಿತ್ತು, ಅಲ್ಲಿ ಚೆನ್ನಾಗಿ ನೋಡಲಿಕ್ಕೆ ಕೂಡ ಆಯಿತು. ಇಲ್ಲಾಂದರೆ ತುಂಬ ರಶಲ್ಲಿ ನಾವು ಜನಗಳನ್ನೇ ನೋಡಬೇಕಷ್ಟೇ, ಅಲ್ಲಿ ಬೇರೆ ಏನೂ ನೋಡಲಿಕ್ಕೆ ಸಿಗಲ್ಲ. ಆಮೇಲೆ ದೇವಸ್ಥಾನ ದೇವರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಅಲ್ಲಿಂದ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದು ಜಾತ್ರೆ ಅಂದ ತಕ್ಷಣ ಗೊತ್ತಿರುತ್ತೆ ಅಲ್ಲ ಎಲ್ರಿಗೂ, ಎಲ್ಲೋ ಆಟ ಮಕ್ಕಳಿಗೆ ಆಟ ಆಡೋವಂಥದ್ದು ವಸ್ತುಗಳೆಲ್ಲ ಇರ್ತದೆ. ಹಾಗೆ ಲೈಟಿಂಗ್ಸ್ನ ಕೂಡ ನೋಡಿದ್ವಿ. ಆ್ಯಕ್ಚುಲಿ ನಾನು ಇದು ಫಸ್ಟ್ ಟೈಮ್ ಗರುಡ ಜಾತ್ರೆಗೆ ಬರ್ತಾ ಇರೋದು. ಆಮೇಲೆ ಅಲ್ಲಿ ಹುಡುಗಿಯರಿಗೆ ನೋಡಿ, ಫಸ್ಟ್ ಹುಡುಗಿಯರಿಗೆ ಜಾತ್ರೆ ಆಗಲಿ ಎಲ್ಲಿಗೆ ಹೋದಾಗ ಇಷ್ಟ ಆಗುವಂಥದ್ದು ಏನು, ಬ್ಯಾಂಗಲ್ಸ್ ಆಗಿರ್ಬೋದು, ಕಿವಿ ಓಲೆ ಆಗಿರ್ಬೋದು. ನಾನಂತೂ ಅದರ ಅಂಗಡಿ ಹತ್ರನೇ ಫಸ್ಟು ಓಡಿದೆ. ತುಂಬ ತಗೊಳ್ತೀವೋ ಬಿಡ್ತೀವೋ ಸೆಕೆಂಡರಿ, ಅದರ ಹತ್ರ ಹೋಗಿ ನೋಡೋದಂತ ಹೇಳಿದ್ರೇ ಎಲ್ಲ ಹುಡುಗಿರಿಗೆ ತುಂಬ ಖುಷಿ ಆಗುವಂಥ ವಿಷಯ. ಸೊ ತಗೊಳ್ಳೋದು ಸೆಕೆಂಡರಿ, ಬಟ್ ಅಲ್ಲಿ ಹೋಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎಲ್ಲ. ಹತ್ರ ಹೋದಾಗ ಬೇಕು ಅಂತ ಅನಿಸಿದ್ರು ಪುನಃ ಮನಸ್ಸಲ್ಲಿ ತಗೊಳ್ಳೋದಾ ಬೇಡವಾ ಅನ್ನೋ ಇನ್ನೊಂದು ಪ್ರಶ್ನೆ ಮೂಡ್ತಾ ಇತ್ತು. ನನಗೆ ಗ್ರೀನ್ ಕಲರ್ ಅಂದರೆ ತುಂಬ ಇಷ್ಟ. ಹಾಗೆ ಗ್ರೀನ್ ಕಲರ್ ಬ್ಯಾಂಗಲ್ಸ್ ನಂಗೆ ಅಲ್ಲಿ ನೋಡಿಯೇ ತುಂಬ ಖುಷಿ ಆಯಿತು. ಒಮ್ಮೆ ತಗೊಳ್ಳೋಣ ಅನಿಸಿತು. ಆಮೇಲೆ ಆಲ್ಮೋಸ್ಟ್ ಮದುವೆಗೆ ತುಂಬ ಬ್ಯಾಂಗಲ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೆ. ಸೊ ಬೇಡ ಅಂತ ಅಲ್ಲೇ ಬಿಟ್ಟು ಬಂದೆ, ತಗೊಂಡಿಲ್ಲ. ಬಟ್ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಅಲ್ಲಿ ವೆರೈಟೀಸ್ ಆಫ್ ಪಿಕಲ್ಸ್, ಉಪ್ಪಿನಕಾಯಿ ಅಂತ ಏನು ಹೇಳ್ತೀವಿ ನಾವು, ಅಲ್ಲಿ ಇತ್ತು. ಬೇರೆ ಬೇರೆ ವೆರೈಟಿಯ ಉಪ್ಪಿನಕಾಯಿ ಇತ್ತು. ಅಲ್ಲಿ ಹತ್ತಿರ ಹೋಗುವಾಗಲೇ ಬಾಯಲ್ಲಿ ನೀರು ಬರ್ತಾ ಇತ್ತು. ಆದಮೇಲೆ ನಾವು ಬಂದಿದ್ದು ಇಲ್ಲಿ ಮಕ್ಕಳ ಆಟಿಕೆಯ ಹತ್ರ. ಸೊ ನೋಡ್ಬೋದು ಇಲ್ಲಿ. ಸೊ ಇದರಲ್ಲೆಲ್ಲ ನಮಗೆ ಕೂತ್ಕೊಳ್ಳಿಕ್ಕಾಗಲ್ಲ. ನನಗೆ ಯಾವುದ್ರಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತದೋ ಅದರಲ್ಲಿ ಕೂತ್ಕೊಳ್ಳಿಕ್ಕಂತೂ ತುಂಬ ಭಯ. ಅದಾದಮೇಲೆ ನಾವು ಬಂದಿದ್ದು ಗೋಬಿ ಸ್ಟಾಲ್. ಜಾತ್ರೆ ಅಂದರೆ ಫಸ್ಟ್ ನೆನಪಾಗೋದೇ ಗೋಬಿ ಮಂಚೂರಿ. ನನಗಂತೂ ತುಂಬ ಇಷ್ಟ ಗೋಬಿ ಅಂತ ಹೇಳಿದರೆ, ಅದರಲ್ಲೂ ಜಾತ್ರೆ ಗೋಬಿ ಅಂತ ಹೇಳಿದರೆ ಇನ್ನೂ ಇಷ್ಟ. ಸೊ ನಾವು ಬಾಂಬೆ ಸ್ಪೆಷಲ್ ಗೋಬಿ ಹತ್ರ ಬಂದ್ವಿ. So it was tasty, it was good, ಚೆನ್ನಾಗಿತ್ತು ಗೋಬಿ. ನೋಡಿ, ಗೋಬಿ ಫುಲ್ ಕ್ರಿಸ್ಪಿಯಾಗಿ ಇತ್ತು ಗೋಬಿ, ತುಂಬ ಚೆನ್ನಾಗಿತ್ತು. ಅಂತೂ ಫುಲ್ ಜಾತ್ರೆಯಲ್ಲಿ ಎಲ್ಲ ಲೈಟಿಂಗ್ಸ್ ಆಗಿರ್ಬೋದು ಎಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಎಲ್ಲೂ ಯಾವುದೇ ಸಾಹಸ ಮಾಡಲಿಕ್ಕೆ ಹೋಗಿಲ್ಲ. ನನಗೆಲ್ಲ ಇದನ್ನು ನೋಡಿದರೆ ತುಂಬ ಭಯ. ಬಟ್ ಮಕ್ಕಳು ಆಟ ಆಡೋದನ್ನು ನೋಡಲಿಕ್ಕೆಲ್ಲ ತುಂಬ ಖುಷಿ ಆಗ್ತಿತ್ತು. ಏನು ಮಾಡೋದು, ನಮಗೆ ಅದರಲ್ಲಿ ಕುತ್ಕೊಳ್ಳಿಕ್ಕೆ ಬಿಡಲ್ಲ, ಅದರಲ್ಲಿ ಮಾತ್ರ ಕುತ್ಕೊಳ್ಳಿಕ್ಕೆ ನನಗೆ ಧೈರ್ಯ ಇರೋದು. ಮತ್ತು ಅಲ್ಲಿ ಬೇರೆ ಕೊಲಂಬಸ್ ಆಗಿರ್ಬೋದು, ಜಾಯಿಂಟ್ ವೀಲ್ ಇತ್ತು, ಹಾಗೆ ಅದೆಲ್ಲ ಕುತ್ಕೊಳ್ಳೋಕ್ಕೆ ತುಂಬ ಭಯ. ಅದು ಮುಗಿಸ್ಕೊಂಡು ನಾವು ಬಂದಿದ್ದು ಈ ಪ್ಲೇಸಿಗೆ. ಇದೇನೋ ಒಂಥರ ಲಕ್ಕಿ ಗೇಮ್ ಥರಾನೇ. 50 ರುಪೀಸಿಗೂ 100 ರುಪೀಸಿಗೆ ಏನೋ 8 ರಿಂಗ್ಸ್ ಕೊಡ್ತಾರೆ. ಅದನ್ನು ಜ್ಯೂಸ್ ಬಾಟಲ್ ಮೇಲೆ ಹಾಕಿದರೆ ಆ ಜ್ಯೂಸ್ ಬಾಟಲ್ ನಮ್ಗೆ ಕೊಡ್ತಾರೆ. ನಾನು ಆಟ ಆಡಲಿಕ್ಕೆ ಹೋಗಿಲ್ಲ, ಯಾಕಂದರೆ ಇದಕ್ಕಿಂತ ಮೊದಲು ಆಟ ಆಡಿ ತುಂಬ ಕಳ್ಕೊಂಡಿದ್ದೀನಿ. ನನಗಂತೂ ಇಷ್ಟು ತನಕ ಜ್ಯೂಸ್ ಸಿಕ್ಕಿಲ್ಲ. ಆಮೇಲೆ ಇದು ಬಂದು ಥರ್ಡ್ ಡೇದು ಜಾತ್ರೆ ವಿಡಿಯೋ. ಥರ್ಡ್ ಡೇ ಹೋಗಿದ್ವಿ ನಾವು. ನಾನು ಹೇಳ್ದಾಗೆ ಥರ್ಡ್ ಡೇ ನೋಡಿ ಎಷ್ಟೊಂದು ರಶ್ ಇದೆ. ನಮಗೆ ಟೆಂಪಲ್ ಒಳಗಡೆನೂ ಹೋಗ್ಲಿಕ್ಕಾಗಲಿಲ್ಲ, ಆ ಕಡೆ ಈ ಕಡೆ ಹೋಗಲಿಕ್ಕೆ ಆಗ್ತಿಲ್ಲ, ಅಷ್ಟು ಜನ ಇದ್ದರು. ಸೊ ಇದು ಒಂದು ಗರಡಿ ಜಾತ್ರೆಯ ಸಣ್ಣದಾದಂತಹ ನೋಟ ಅಂತ ಹೇಳ್ಬೋದು. ನಾನು ಫಸ್ಟ್ ಟೈಮ್ ಗರಡಿ ಜಾತ್ರೆಗೆ ಹೋಗಿರೋದು. ನನಗಂತೂ ತುಂಬ ಖುಷಿ ಆಯಿತು ಹೋಗಿ. ಸೊ ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.